ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಕಳೆದ 8 ವರ್ಷಗಳಿಂದ ನೋಟ್ಬುಕ್ನಲ್ಲಿ ಶ್ರೀರಾಮನಾಮ ಬರೆಯುತ್ತಿರುವ ದಿವ್ಯಾಂಗ ಯುವತಿ ಸುವರ್ಣ. ಪ್ಯಾಶನ್ ಡಿಸೈನ್ಗೆ ಮಹಿಳೆಯರ ಆರ್ಥಿಕ ಶಕ್ತಿ ಬಲಪಡಿಸುವ ಶಕ್ತಿ ಇದೆ: ಭೀಮಣ್ಣ ನಾಯ್ಕ್. ರಾಜ್ಯದಲ್ಲಿಯೇ ಅಪರೂಪದ ಶ್ರೀರಾಮಾಂಜನೇಯ ಮಂದಿರ ಹೊಂದಿರುವ ಸಿರ್ಸಿಯ ಶ್ರೀ ನಿತ್ಯಾನಂದ ಮಠ ಇದೀಗ ಶ್ರೀರಾಮ ಭಕ್ತರ ಶ್ರದ್ಧಾ ಕೇಂದ್ರ. ಸೋಂದಾ ಗ್ರಾಮ ಪಂಚಾಯಿತಿಯ ಫಲಾನುಭವಿಗಳಿಗೆ ಮನೆ ಮಂಜೂರಿ ಕಾಮಗಾರಿಯ ಆದೇಶ ಪತ್ರ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಸಿದ್ದಾಪುರ ತಾಲೂಕಿನ ಜೆಸಿಬಿ ಮತ್ತು ಹಿಟಾಚಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಈರಪ್ಪ ನಾಯ್ಕ ಹಾಗೂ ವಿನಯ್ ಗೌಡರ್. ಮತ್ತು ಸ್ವರ್ಣವಲ್ಲಿಯಲ್ಲಿ ಜನವರಿ 22ರಂದು 24 ಗಂಟೆಗಳ ಕಾಲ ಶ್ರೀರಾಮ ಭಕ್ತಿ ಜಾಗರಣ. ಈ ದಿವ್ಯಾಂಗ ಯುವತಿ ಕಳೆದ 8 ವರ್ಷಗಳಿಂದ ನೋಟ್ಬುಕ್ ಮೇಲೆ ಶ್ರೀರಾಮನಾಮ ಬರೆಯುತ್ತಲೇ ಇದ್ದಾರೆ. ಹಗಲಿಡೀ ಬರೆಯುವ ಈಕೆ ಇದುವರೆಗೂ ಸಾವಿರಾರು ನೋಟ್ಬುಕ್ಗಳನ್ನು ರಾಮನ ನಾಮದಲ್ಲಿಯೇ ತುಂಬಿಸಿದ್ದಾಳೆ. ತಾಲೂಕಿನ ನೆಗ್ಗು ಗ್ರಾಮ ಪಂಚಾಯಿತಿಯ ತುಡುಗುಣಿಯ ಯುವತಿ ಸುವರ್ಣ ಸತ್ಯನಾರಾಯಣ್ ಭಟ್ ಈ ರಾಮ ಭಕ್ತೆ. ಹುಟ್ಟಿ ಕೇವಲ 4-5 ದಿನಗಳಿಂದಲೇ ಕಾಮಾಲೆ ರೋಗಕ್ಕೆ ಒಳಗಾಗಿ ದೇಹದ ಒಂದು ಭಾಗದ ಸ್ವಾಧೀನ ಕಳೆದುಕೊಂಡಿದ್ದಾರೆ. ಮಾತು ಸ್ಪಷ್ಟವಾಗಿ ಬಾರದಿದ್ದಾಗ ಶಾಲೆಗೆ ತೆರಳಲು ಆಕೆಗೆ ಸಾಧ್ಯವಾಗಲಿಲ್ಲ. ಆದರೆ ಬಾಲ್ಯದಿಂದಲೂ ಶ್ರೀರಾಮನ ಪರಮ ಭಕ್ತೆಯಾಗಿ ಬೆಳೆದಿದ್ದಾಳೆ ಸುವರ್ಣ ಭಟ್. ಆಕೆಯ ಸಂಬಂಧಿಯೋರ್ವರು ಶ್ರೀರಾಮನ ನಾಮವನ್ನು ಹೇಗೆ ಬರೆಯುವುದು ಎಂದು ಆಕೆಗೆ ಕಲಿಸಿಕೊಟ್ಟಿದ್ದಾರೆ. ಆ ಬಳಿಕ ಸಿಕ್ಕ ಸಿಕ್ಕ ಪೇಪರ್ ಹಾಳೆಯ ಮೇಲೆ ಆಕೆ ರಾಮನಾಮವನ್ನು ಬರೆಯುತ್ತಾ ಸಾಗಿದ್ದಾಳೆ. ರಾಮನಾಮ ಬರೆಯುವ ಆಕೆಯ ಆಸಕ್ತಿಯನ್ನು ಗಮನಿಸಿದ ಸ್ಥಳೀಯರಾದ ಶಾರದಾ ಎನ್ನುವವರು ಆಕೆಗೆ ಒಂದಿಷ್ಟು ನೋಟ್ಬುಕ್, ಪೆನ್ನು, ಪೆನ್ಸಿಲ್ಗಳನ್ನು ಪೂರೈಸಿದ್ದಾರೆ. ಆದರೆ ಅದು ಕೆಲವೇ ದಿನಗಳಲ್ಲಿಯೇ ಖಾಲಿಯಾಗಿತ್ತು. ಆದರೆ ಶಾರದಾ ಸುವರ್ಣಳ ಆಸಕ್ತಿಯನ್ನು ಗಮನಿಸಿ ಆಕೆ ರಾಮನಾಮ ಬರೆಯುವಷ್ಟು ನೋಟ್ಬುಕ್ಗಳನ್ನು, ಪೆನ್ನುಗಳನ್ನು ಪೂರೈಸಿದ್ದಾರೆ. ಮನೆಯಲ್ಲಿ ರಾಮನಾಮ ಹೊಂದಿದ ಪಟ್ಟಿಗಳ ರಾಶಿಯೇ ಆದಾಗ ಅವುಗಳನ್ನು ಏನು ಮಾಡಬೇಕು ಎಂಬುದು ಈ ಕುಟುಂಬವನ್ನು ಕಾಡಿತು. ತಾಯಿ ಗಂಗಾ ಭಟ್ ರಾಮತಾರಕ ಜಪ ನಡೆಯುವ ಸ್ಥಳಗಳನ್ನು ಸಂಪರ್ಕಿಸಿ ಆ ಪಟ್ಟಿಗಳನ್ನು ಸಮರ್ಪಿಸಿದ್ದಾರೆ. ಕಾರಣಾಂತರಗಳಿಂದ ತುಡುಗುಣಿ ನಿವಾಸ ತ್ಯಜಿಸಿ ಸಿರ್ಸಿಯ ಕೆಎಚ್ಬಿ ಕಾಲೋನಿಯಲ್ಲಿ ಕುಟುಂಬ ಬಾಡಿಗೆ ಮನೆಯಲ್ಲಿ ವಾಸವಾದರೂ ಸುವರ್ಣಳ ರಾಮನಾಮ ಬರವಣಿಗೆಗೆ, ಧ್ಯಾನಕ್ಕೆ ಯಾವುದೇ ಅಡಚಣೆ ಉಂಟಾಗಿಲ್ಲ. ಶ್ರೀರಾಮ ತನ್ನ ಜೀವನದಲ್ಲಿ ಬಂದೇ ಬರುತ್ತಾನೆ. ಶಕ್ತಿ ಇರದ ದೇಹಕ್ಕೆ ಮತ್ತೆ ಶಕ್ತಿ ತುಂಬುತ್ತಾನೆ. ರಾಮನಾಮವನ್ನು ಸ್ಪಷ್ಟವಾಗಿ ಉಚ್ಚರಿಸುವ ಶಕ್ತಿಯನ್ನು ನನಗೆ ನೀಡೇ ನೀಡುತ್ತಾನೆ ಎನ್ನುತ್ತಾಳೆ ಅಚಲ ಭಕ್ತೆ ಸುವರ್ಣ ಭಟ್.
ಶ್ರೀರಾಮ ಬರೆಯೋದು ಖುಷಿನಾ? ಎಂತಕ್ ಬರೆಯೋವು ಕಾಣ್ತು?
ಏನ್ ಬರಿತಿದ್ದೀರಿ? ಏನ್ ಬರಿತಿದ್ದೀರಿ?
ಎಂತ ಬರಿತಾ ಇದ್ದಿ?
ಏನ್ ಬರಿತಿದ್ದೀರಿ?
ಎಂತ ಬರಿತಾ ಇದ್ದಿ ದಿವ್ಸ? ಹಾ.
ಶ್ರೀರಾಮ್.
ಶ್ರೀರಾಮ್. ಹಾ ಹಾ ಹಾ.
ಕಡೆಗೆ ಒಳ್ಳೇದಾಗ್ತದೆ.
ಕಡೆ ಮುಂದೆ ಒಳ್ಳೇದಾಗ್ತೋಳು ಬರೆಯೋದಾ? ಹೌದು, ಚಲೋ ಆಗ್ತ. ಹೌದು. ಎಷ್ಟು ಬರೆಯೋ ಹೋಳಿ? ಹಾ, 2,000. ಹಾ ಹಾ.
ಮಾತು ಬರ್ತಾ ನಾಳೆ.
ಮಾತು ಬರ್ತಾನಳಿ, ಮಾತಾಡಲ್ ಬರ್ದು.
ನನ್ನ ತಮ್ಮ ಏನೇನೋ ಬರೀತಿದ್ಲು ಮೊದಲು. ಒಂದ್ ದಿವಸ ನನ್ನ ತಮ್ಮ ಬಂದ, ಬೆಂಗಳೂರಿರೋ ತಮ್ಮ ಬಂದ. ಅವನು ಅವಳು ಕೈ ಹಿಡಿಸಿ ಶ್ರೀರಾಮ್ ಅಂತ ಬರ್ಸಿದ್ದ. ಅಲ್ಲಿಂದ ಅವಳು ಬರೀಲಿಕ್ಕೆ ನೋಡಿದ್ರು, ಬರೀತಾನೆ ಇದ್ದಾಳೆ. ಈಗ 10 ವರ್ಷ ಬರೀ. ನಾನೇನು ಮಾಡಿದೆ, ಎಲ್ಲೇ ದೊಡ್ಡ ದೊಡ್ಡ ಹವನಾಗಲಿ ತಗೊಂಡೋಗಿ ಹಾಕ್ಬಿಡ್ತೆ. ಮತ್ತೇನು ಮಾಡಿದ್ರಿ, ಆ ಪಟ್ಟಿ ಇಲ್ಲ ಮನೆ ತುಂಬ ಹಾಡ್ತಾ ಇರ್ತದೆ, ಎಲ್ಲಿ ನೋಡು ಬೇಗ ಬೇಕಲ್ಲಿ. ಮತ್ತು ದೇವ್ರಿಗೆ ಅರ್ಪಣೆ ಆಗ್ಬಿಡ್ಲಿ ಅಂತ ಅದು ತುಪ್ಪ ತಾಕ್ಷಿ ಅದಕ್ಕೆ ಹಾಕ್ತಾ ಇದ್ದೆ. ಪೂರ್ಣಾಹುತಿಗೆ ಹಾಕ್ಬಿಡ್ತೆ ನಾನು. ಹಾಗಾಗಿ ಈಗ ಇದ್ದಿರೋದು ಎರಡೇ ಪಟ್ಟಿ, ಬೇಕಾದ್ರೆ ಬರೀತಾಳೆ ಅವಳು ಮತ್ತೆ. ಹ್ಞೂ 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 ಹ್ಞೂ. ಇಷ್ಟು ಅವಳೇ ಬರ್ದಿದ್ದು ನೋಡಿ. ಅವಳಿಗೆ ಬೆಳಗಾದ ಕೂಡಲೇ ಬೇಗ ಸ್ನಾನ, ನೆಲ ಅವಳೇ ಒರೆಸ್ತಾಳೆ. ಎಡಕಿನ ಕೈಯಲ್ಲಿ, ಬಲಕಿನ ಕೈಯಲ್ಲಿ ಏನು ಸ್ವಾಧೀನ ಇಲ್ಲ. ಒಂದು ಸ್ಪೂನ್ ಸ್ಪೂನ್ ಹಿಂಗೆ ತೆಗೆದಿಟ್ಕೊಳ್ಳಿಕ್ಕೂ ಆಗೋದಿಲ್ಲ. ನೆಲ ಅವಳೇ ಒರೆಸ್ತಾಳೆ, ನಾವು ಒರೆಸ್ಲಿಕ್ಕೆ ಕೊಡೋದಿಲ್ಲ. ಬುದ್ಧಿ ಅದೇ, ಮಾತಿಲ್ಲ, ಕಿವಿ ಕೇಳ್ತದೆ.
ಅವ್ರು ಏನಾಗ್ಬೇಕು ನಿಮಗೆ?
ನಂಗೆ ತಂಗಿ.
ತಂಗಿನ? ಎಷ್ಟು ವರ್ಷ ಅವರಿಗೆ?
ಅವಳಿಗೀಗ 47 ವರ್ಷ.
ಹೆಸರು?
ಸುವರ್ಣ ಅಂತ.
ಸುವರ್ಣ. ಅವಳು ಈ ರಾಮನಾಮ ಜಪ ಎಷ್ಟು ವರ್ಷದಿಂದ ಮಾಡ್ತಾಳೆ?
ಸಾಮಾನ್ಯ 8ರಿಂದ 9 ವರ್ಷ.
ವರ್ಷ. ಅವಳು ತಿಳ್ಕೊಂಡು ಮಾಡ್ತಾಳ ಅಥವಾ ತನಗೆ ಅನ್ಸುತ್ತೆ?
ಇಲ್ಲ, ಅವಳೇ ತಿಳ್ಕೊಂಡು. ಅವಳಿಗೆ ಅಕ್ಷರ ಬರೀಲಿಕ್ಕೆ ಬರುವುದಿಲ್ಲಾಗಿತ್ತು.
ಹಾಂ.
ನಮ್ಮ ಸೋದರ ಮಾವ ಅವಳಿಗೆ ಶ್ರೀರಾಮ ಜಪ ಬರೆಯುವುದನ್ನು ಒಂದು ದಿವಸ ಬರೆದು ತೋರಿಸ್ದ.
ಹ್ಞೂ ಹ್ಞೂ
ಅದನ್ನು ನೋಡ್ಕೊಂಡು ಅವಳು ಅಲ್ಲಿಂದ ಬರೀಲಿಕ್ಕೆ ಶುರು ಮಾಡಿದಾಳೆ.
ಹ್ಞೂ
ಅವಳಿಗೆ ಪಟ್ಟು ಯಾರಾದರೂ ಪಟ್ಟಿ ತಂದು ಕೊಡ್ತಾರೆ ಅವಳಿಗೆ ಬರೀಲಿಕ್ಕೆ.
ಹ್ಞೂ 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 ಹ್ಞೂ.
ಹಾಗೆ ಕಡೆ ಅವಳ ಹೆಸರನ್ನು ಬರೀತಾಳೆ, ಸುವರ್ಣ ಅಂತ ಹೆಸರನ್ನು ಬರೀತಾಳೆ ಅಷ್ಟು.
ಸುಮಾರು ಎಷ್ಟು ಪಟ್ಟಿ ಖಾಲಿ ಮಾಡಿ ಬರ್ದು ಬರ್ದು ಬರ್ದು?
ಸುಮಾರು ಪಟ್ಟಿ ಮ್ಯಾಲೆ ಬರ್ದಿದ್ದಾಳೆ ಅವಳು.
ನೂರಾರು ಪಟ್ಟಿ ಬರ್ದ.
ಹೌದು ಹೌದು.
ದಿನ ಒಂದ್ ಅಥವಾ ಎರಡು ಪಟ್ಟಿ ಆ ಥರ ಮಾಡ್ತಾರೆ.
ಅಷ್ಟೆಲ್ಲ ಅಂದರೆ ಫಾಸ್ಟ್ ಬರೀಲಿಕ್ಕೆ ಆಗೋದಿಲ್ಲ ಅವಳು.
ಆಗ ಈಗ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತದೆ, ಆ ವಿಷಯ ಅವಳಿಗೆ ಗೊತ್ತಾ?
ಅವಳಿಗೆ ಗೊತ್ತು.
ಆ ಹಿನ್ನೆಲೆ ಮತ್ತೆ ಏನಾದ್ರು ಇನ್ನೂ ರಾಮನಾಮ ಹೆಚ್ಚಿಗೆ ಜಪ ಮಾಡ್ತಾ ಇದ್ದಾರೆ, ಬರೀತಾ ಇದ್ದಾರೆ.
ಹೌದು, ಅಲ್ಲಿನ ಮೇಲೆ ಇಡೀ ದಿವಸ ಬರಿತಾ ಇದ್ದಾಳೆ. ಹಾಗೆ ಮೊದಲು ದಿವಸ 1 ತಾಸು 2 ತಾಸು ಬರೆಯೋಳು, ಈಗ ಇಡೀ ದಿವಸ ಬರಿತಾ ಇದ್ದಾಳೆ. ತರಕ ಹವನ ಉಂಟಂತೆ, ಅಲ್ಲಿ ತಾನು ಕಳಿಸ್ಬೇಕು ಹೇಳಿ ಮತ್ತು ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ದಾಳೆ.
ಹ್ಞೂ.
ಏನಿಲ್ಲ, ಮನೆಯಲ್ಲೇ ಇದ್ದೆ, ಇಲ್ಲೇ ಇದ್ದೆ, ಹಳ್ಳಲ್ಲಿ ಇದ್ದೆ, ಅಲ್ಲಿಂದ ಇಲ್ಲಿಗೆ ಬಂದೆ ಇವಳಿಗೆ ಕರ್ಕೊಂಡು.
ಹೌದಾ? ಈ ರಾಮನಾಮ ಜಪ ನೀವು ಎಷ್ಟು ವರ್ಷ ಮಾಡ್ತಾ ಇದ್ದೀರಿ?
ನಾನು ಪ್ರತಿ ದಿವ್ಸ ನಂದು 1000 ಮೇಲೆ ಆಗ್ತದೆ.
ಪ್ರತಿದಿನ ಮಾಡ್ತೀರಿ?
ಪ್ರತಿ ದಿವ್ಸ ರಾಮರಕ್ಷ, ಹನುಮಾನ್ ಚಾಲೀಸ, ಆಮೇಲೆ ರಾಮ ಜಪ, ಆಮೇಲೆ ಮತ್ತೊಂದು ರಾಮ ರಾಮ ಅನ್ನುವಂಥದ್ದೊಂದು ಅದೊಂದು 300 ರಾಮ ಆಗ್ತದೆ.
ಅದು ಹೇಳಿ ತೋರ್ಸೋದು.
ಅದನ್ನ
ಒಂದು ಯಾವ್ದಾದ್ರು ಪದ ಹೇಳ್ತೀರಿ
ಯಾವಾಗ?
ಈಗ? ಏನು ಕೂತ್ ಹೇಳಿ, ನಿತ್ತಲ್ಲಿ ಏನು ತೊಂದರೆ ಇಲ್ಲ.
ರಾಮನೆಂಬುವ ನಾಮ ಮನೆನೆದರೆ ಭಯವಿಲ್ಲ ಮನಕ್ಕೆ, ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ. ಮತ್ಸ್ಯವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ವೇದವ ತರುವುದಕ್ಕೆ. ಭೂಮಿಯ ಪೊಕ್ಕು ನೀರೊಳು ಮುಳುಗಿಹ ವರಹವತಾರಕ್ಕೆ.
ಎಷ್ಟು ವರ್ಷದಿಂದ ನೀವು ರಾಮನಾಮ ಜಪ ಮಾಡ್ತೀರಿ?
ಯಾವಾಗಲೂ ನಾನು ರಾಮ ಜಪ.
ಅಲ್ಲಿ ಎಷ್ಟು ವರ್ಷ ಆಯ್ತಂತ? ಎಷ್ಟು ವರ್ಷದಿಂದ?
ನನ್ನ 13ನೇ ವರ್ಷದಿಂದ ನಾನು ರಾಮನ ಜಪ ಮಾಡ್ತಾನೆ ಇದ್ದೆ.
ಏನು ಕಾರಣ ಏನು ಅದಕ್ಕೆ? ಅದಕ್ಕೆ ಏನೋ ಒಂದು ಕಾರಣ ಇರಬೇಕಲ್ಲ.
ಏನಿಲ್ಲ, ನನ್ನ ಅಜ್ಜಿ ಭಾಳ ರಾಮ ಭಕ್ತಿ ಆಗಿದ್ಲು.
ಹ್ಞೂ
ಅಜ್ಜಿ ಮನೇಲಿ ದೊಡ್ಡಾದೆ, ಅಜ್ಜಿಯವರೇ ಎಲ್ಲ ಹೇಳ್ಕೊಟ್ಟಿದ್ದು, ನಾ ಕಲಿತೆ ಅಷ್ಟೇ.
ಹ್ಞೂ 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 ಹ್ಞೂ
ಇದೆಲ್ಲ ಅಜ್ಜಿ ಕಾಲದಿಂದ ಬಂದ ಭಜನೆ ಇದು.
ಹೌದಾ? ನಿಮ್ಮ ಈ ಒಂದು ಇದಕ್ಕೆ ಯಾವುದು ಪ್ರಶಸ್ತಿ, ಗೌರವ, ಸನ್ಮಾನಗಳು ಯಾವ್ದಾದ್ರು ಬಂದಿದೆ?
ಸನ್ಮಾನ ಬಂದಿದ್ದೆ ನನಗೆ, ಎಷ್ಟೋ ಬಂದಿದೆ, ನಂಗೆ ನೆನಪಿರೋದಿಲ್ಲ.
ಸ್ವರ್ಣವಲ್ಲಿ ಶ್ರೀಗಳಿಂದ ಏನೋ ಗೌರವವಾಗಿದೆ?
ಹಾಂ, ಸ್ವರ್ಣವಲ್ಲಿ ಇದ್ರು ಮಾರಿಗುಡಿ, ಇದೆಲ್ಲ ಮಾರಿಗುಡಿ ಈ ವರ್ಷ ಹೋದ ವರ್ಷ ಎಲ್ಲ ಸಿಕ್ಕಿದೆ.
ಹ್ಞೂ ಹ್ಞೂ
ಮತ್ತು ಯೋಗ ಮಂದಿರ, ಇನ್ವರ್ನಲ್ ಕ್ಲಬ್ಬು, ಆಮೇಲೆ ಸಾಹಿತ್ಯ ಸಮ್ಮೇಳನ ಅಲ್ಲೊಂದಾಗಿತ್ತು, KSRTC, ಇಲ್ಲಿ ಡಿವಿಷನ್ ಆಫೀಸು, ನಂಗೆ ನೆನಪಾಗೋದಿಲ್ಲ ರೀ.
ಹ್ಞೂ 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 ಹ್ಞೂ
ಮತ್ತು ಮೊನ್ನೆ ಮೊನ್ನೆ ಗಾಣಿಗ ಸಭಾಭವನದಲ್ಲಿ ಕೊಟ್ಟಿದ್ದಾರೆ, ಅಲ್ಲದ್ರ ಓದ್ತೀನಿ ನಾನು, ಓದ್ತೀನಿ, ಬಾಯಿ ಬರೋದಿಲ್ಲ, ಓದ್ತೀನಿ.
ಓದ್ತೀರಿ?
ಪ್ಯಾಶನ್ ಡಿಸೈನಿಂಗ್ ಮಹಿಳೆಯರ ಪಾಲಿಗೆ ವರದಾನವಾಗಿದ್ದು, ಇದರಲ್ಲಿ ಮಹಿಳೆಯರು ಆರ್ಥಿಕ ಸ್ವಾವಲಂಬನೆ ಸಾಧಿಸಬಹುದು ಎಂದು ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದರು. ಅವರು ಪಿಜಿಎಸ್ಎಸ್ನ ಶಿಕ್ಷಣ ಸಂಸ್ಥೆಯ 9ನೇ ವಾರ್ಷಿಕೋತ್ಸವ ಉದ್ಘಾಟಿಸಿ ಮಾತನಾಡಿದರು. ಸಾಮಾಜಿಕ ಕಾರ್ಯಕರ್ತರಾದ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಯುವಕರನ್ನು ಉದ್ಯೋಗಸ್ಥರನ್ನಾಗಿ ಮಾಡುವ ಈ ಶಿಕ್ಷಣ ಸಂಸ್ಥೆಯ ಕೆಲಸ ಶ್ಲಾಘನೀಯವಾಗಿದೆ ಎಂದರು. ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾದ ರಾಜು ಎನ್ ಕದಂ ಮಾತನಾಡಿ, ಶಿಕ್ಷಣ ಸಂಸ್ಥೆ ನಡೆದು ಬಂದ ದಾರಿ ವಿವರಿಸಿದರು.
ಆಗುತ್ತೆ. ಸರ್ಕಾರದಿಂದ ಕೂಡ ಹೆಚ್ಚು ಇಂಥ ಕಾಲೇಜನ್ನು ತೆರೆದಾಗ, ತರಬೇತಿ ಸಂಸ್ಥೆಗಳನ್ನು ತೆರೆದಾಗ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನಾವೆಲ್ಲೋ ದೂರ ದೂರ ಹುಬ್ಳಿನೋ ಬೆಂಗಳೂರು, ಮೈಸೂರು ಅದು ಬೇರೆ ರಾಜ್ಯಕ್ಕೂ ಹೋಗ್ಬೇಕಾಗತ್ತೆ. ಅದು ಹೋಗಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ನಮ್ಮ ರಾಜು ಅವರು ಬಹಳ ಶ್ರಮ ಪಟ್ಟು ಅವರ ಪ್ರಾರಂಭಿಕ ಹಂತದಲ್ಲಿ 9 ವಿದ್ಯಾರ್ಥಿಗಳನ್ನು ಒಳಗೊಂಡಿರ್ತಕ್ಕಂಥ ಸಂಸ್ಥೆ ಇವಾಗ ಸಂಸ್ಥೆಯಾಗಿ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು, ತರಬೇತಿಯನ್ನು ಕೊಡೋದ್ರ ಮುಖಾಂತರ ತಮ್ಮ ಜೀವನಕ್ಕೆ ಒಳ್ಳೆಯ ದಾರಿಯನ್ನು ಕೊಡ್ತಕ್ಕಂಥ ಸಂಸ್ಥೆ ಏನಿದೆಯೋ ಇದರ ಉಪಯೋಗವನ್ನು ಸರಿಯಾದ ರೀತಿಯಲ್ಲಿ ಕೂಡ ತಾವು ಸದ್ಬಳಕೆಯನ್ನು ಮಾಡ್ಕೊಳ್ಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋಕೆ ಬಯಸ್ತೇನೆ ನಾನು. ಸವಲತ್ತುಗಳಿದ್ದಾವೆ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಏನಿದ್ರೆ ಹೇಳಿ ಅವುಗಳನ್ನು ತಮ್ಮ ಜೊತೆ ಇದ್ದು ನಾನು ಕೂಡ ಅವುಗಳನ್ನು ಪೂರೈಸುವುದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಸಂಸ್ಥೆ ಅವರಿಗೆ ಬಯಸಿರ್ತಕ್ಕಂಥ ಕೋರ್ಸ್ಗಳನ್ನು ಸರಿಯಾದ ತರಬೇತಿ, ಸರಿಯಾದ ಮಾಹಿತಿಯನ್ನು ಕೊಟ್ಟಾಗ ಈ ಭಾಗದಲ್ಲಿ ಒಳ್ಳೆಯ ಮಕ್ಕಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇರೋದು ಕೂಡ ಅವಕಾಶ ಆಗುತ್ತೆ. ಇಲ್ಲಿ ಭಾಗಿಯಾಗಿದ್ದೆ ನಾನು. ಅಲ್ಲಿ ಕೂಡ ಫ್ಯಾಷನ್ ಡಿಸೈನರ್ ಇರ್ಬೋದು, ಬ್ಯೂಟಿಷಿಯನ್ ಇರ್ಬೋದು, ಆಸಕ್ತಿ ಇದೆಯೋ ಅದರಲ್ಲಿ ಹೆಚ್ಚಿನ ತರಬೇತಿಯನ್ನ ಕೊಡಿಸುವಂತಹದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ಆ ಪ್ರತಿಯೊಬ್ಬರ
ಸಿರಸಿಯ ಮರಾಠಿಕೊಪ್ಪದಲ್ಲಿರುವ ಭಗವಾನ್ ಸದ್ಗುರು ಶ್ರೀ ನಿತ್ಯಾನಂದ ಮಂದಿರ ಹಾಗೂ ಶ್ರೀ ಮಹಾಬಲಾನಂದರ ಸಮಾಧಿಯ ಮಂದಿರವು ಹಲವಾರು ದೇವರುಗಳ ಮಂದಿರಗಳ ಸಂಗಮವಾಗಿದ್ದು, ಇಲ್ಲಿ ಸದ್ಗುರು ಶ್ರೀ ನಿತ್ಯಾನಂದ ಗುರುಗಳು ಪವಾಡ ಪುರುಷರಾಗಿ ಮೆರೆದು ಮಂದಿರಕ್ಕೆ ಬಂದ ಭಕ್ತರನ್ನು ಪ್ರೀತಿಯಿಂದ ಸಲಹಿ ಆಶೀರ್ವಾದ ಮಾಡುತ್ತಿದ್ದಾರೆ. ಶ್ರೀ ನಿತ್ಯಾನಂದ ಮಂದಿರ ಹಾಗೂ ಶ್ರೀ ಮಹಾಬಲಾನಂದರ ಸಮಾಧಿಯ ಬಗ್ಗೆ ಉಲ್ಲೇಖಿಸಿದ ಹಾಗೆ ಶ್ರೀರಾಮ, ಸೀತೆ, ಲಕ್ಷ್ಮಣ ಹಾಗೂ ಆಂಜನೇಯ ದೇವರ ಕಲ್ಲಿನ ಮೂರ್ತಿಯನ್ನು ಹೊಂದಿರುವ ಶ್ರೀ ರಾಮಾಂಜನೇಯ ಮಂದಿರ, ಶನೀಶ್ವರ ಮಂದಿರ, ಸುಬ್ರಹ್ಮಣ್ಯೇಶ್ವರ ಮಂದಿರ, ಶಿವಪಾರ್ವತಿ ಗಣಪತಿ ಹಾಗೂ ಶಿವಲಿಂಗಗಳನ್ನು ಹೊಂದಿರುವ ಶ್ರೀ ಉಮಾಮಹೇಶ್ವರ ಮಂದಿರ ಹೊಂದಿದ್ದು ಭಕ್ತರ ಪಾಲಿಗೆ ಮಂದಿರಗಳ ಬೀಡಾಗಿ ಹೊರಹೊಮ್ಮುತ್ತಿದೆ. ಈ ಕಾರಣದಿಂದಲೇ ಈ ಮಂದಿರದಲ್ಲಿ ಪ್ರತಿನಿತ್ಯವೂ ಭಕ್ತರಿಂದ ತುಂಬಿರುತ್ತದೆ. ಶ್ರೀ ನಿತ್ಯಾನಂದ ಹಾಗೂ ಶ್ರೀ ಮಹಾಬಲಾನಂದ ಸಮಾಧಿ ಮಂದಿರವು ಬೆಳ್ಳಕ್ಕಿ ಕೆರೆ ಹಿಂಭಾಗದಲ್ಲಿರುವ ಮರಾಠಿಕೊಪ್ಪದಲ್ಲಿ 1959ರಲ್ಲಿ ಸ್ಥಾಪನೆಗೊಂಡಿತು. ನಂತರ 1964ರಲ್ಲಿ ಶ್ರೀ ರಾಮಾಂಜನೇಯ ಮಂದಿರ, ಶನೇಶ್ವರ ಮಂದಿರ ಹಾಗೂ 1981ರಲ್ಲಿ ಉಮಾಮಹೇಶ್ವರ ಮಂದಿರವನ್ನು ಸ್ಥಾಪನೆ ಮಾಡಲಾಯಿತು. ಈ ಎಲ್ಲಾ ಮಂದಿರಗಳು ಶ್ರೀ ನಿತ್ಯಾನಂದ ಗುರುಗಳ ಶಿಷ್ಯರಾಗಿದ್ದ ಶ್ರೀ ಮಹಾಬಲಾನಂದ ಶ್ರೀಗಳಿಂದ ಸ್ಥಾಪನೆಗೊಂಡಿತು. ಈ ಮಠದಲ್ಲಿ ಪ್ರತಿ ವರ್ಷವೂ ಕಾಲಕ್ಕೆ ತಕ್ಕಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ, ರಥೋತ್ಸವ, ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನಡೆಯುತ್ತಿರುತ್ತವೆ. ಶ್ರೀರಾಮನವಮಿ, ಭಗವಾನ್ ಶ್ರೀ ಸದ್ಗುರು ನಿತ್ಯಾನಂದ ಹಾಗೂ ಶ್ರೀ ಮಹಾಬಲಾನಂದರ ಪುಣ್ಯಾರಾಧನೆ, ರಥೋತ್ಸವ, ಶನೇಶ್ವರ ಜಯಂತಿ, ದತ್ತಾತ್ರೇಯ ಜಯಂತಿಯಂತಹ ಕಾರ್ಯಕ್ರಮಗಳು ಸಾರ್ವಜನಿಕ ಅನ್ನಪ್ರಸಾದದೊಂದಿಗೆ ಅದ್ದೂರಿಯಾಗಿ ನಡೆಯುತ್ತಿರುತ್ತದೆ. ಈ ಮಂದಿರದಲ್ಲಿರುವ ಶ್ರೀರಾಮಾಂಜನೇಯ ಮಂದಿರದಲ್ಲಿ ಕಲ್ಲಿನಿಂದ ಕೆತ್ತಿರುವ ರಾಮ, ಸೀತೆ, ಲಕ್ಷ್ಮಣ ಹಾಗೂ ಆಂಜನೇಯ ದೇವರ ಮೂರ್ತಿಗಳು ಅತ್ಯಾಕರ್ಷಕವಾಗಿ ಮೂಡಿ ಬಂದಿದ್ದು, 60 ವರ್ಷ ಕಳೆದರೂ ಜೀವಕಳೆಯಿಂದ ತುಂಬಿ ಭಕ್ತರಲ್ಲಿ ಭಕ್ತಿ ಹೆಚ್ಚಿಸುವಂತೆ ಮಾಡುತ್ತಿದೆ. ಈ ಮೂರ್ತಿ ಕೆತ್ತನೆಯಲ್ಲಿ ಮೂರ್ತಿಯನ್ನು ಕೆತ್ತಿ ಜೀವಕಳೆಯನ್ನು ತುಂಬಿರುವ ಸಿರ್ಸಿಯ ದಿವಂಗತ ಮಂಜಪ್ಪ ಗುಡಿಗಾರ್ ಇವರ ಕಲಾ ಕೌಶಲ್ಯವನ್ನು ಎತ್ತಿ ತೋರಿಸುತ್ತದೆ. ಸುಮಾರು 60 ವರ್ಷಗಳ ಹಿಂದೆ ಕಲ್ಲಿನಲ್ಲಿ ಮೂಡಿ ಬಂದಿರುವ ಈ ಮೂರ್ತಿಯಲ್ಲಿ ನವನವೀನ ತಂತ್ರಜ್ಞಾನದಿಂದಲೂ ಕಾಣಲು ಸಿಗದ ಶಿಲ್ಪಕಲೆಯನ್ನು ನೋಡಬಹುದಾಗಿದೆ. ಈ ಬಾರಿ ನಿತ್ಯಾನಂದರ ಮಂದಿರಕ್ಕೆ ಭಾರೀ ಬೇಡಿಕೆ ಬಂದಿದೆ. ಕಾರಣ, ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೊಳ್ಳುತ್ತಿರುವುದರಿಂದ ರಾಜ್ಯದಲ್ಲಿ ಎಲ್ಲೂ ಇಲ್ಲದ ವಿಶಿಷ್ಟ ರೀತಿಯ ಕಲ್ಲಿನ ಮೂರ್ತಿಗಳನ್ನು ಹೊಂದಿರುವ ಶ್ರೀರಾಮನ ಮಂದಿರದಿಂದ ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆಗೊಳ್ಳುತ್ತಿದ್ದರೆ, ಸಿರಸಿಯಲ್ಲಿರುವ ಶ್ರೀರಾಮಾಂಜನೇಯ ಮಂದಿರದಲ್ಲಿ ಪೂಜೆ ಸಲ್ಲಿಸಲು ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಭಕ್ತರ ದಂಡೆ ಹರಿದು ಬರಲಿದೆ. ಈ ಮಂದಿರದಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನು ಸ್ಮರಣೀಯವಾಗಿಸಿಕೊಳ್ಳಲು ಮರಾಠಿಕೊಪ್ಪದ ಯುವಕರ ತಂಡ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್ ನೇತೃತ್ವದಲ್ಲಿ ಸಮರ ಸನ್ನದ್ಧರಾಗಿದ್ದು ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ. ಇದೇ ರೀತಿಯಾಗಿ ಶ್ರೀರಾಮ ಮಂದಿರ ಉದ್ಘಾಟನಾ ಸಮಿತಿಯ ರಚನೆ ಮಾಡಿಕೊಂಡಿದ್ದು, ಇದರ ಅಧ್ಯಕ್ಷರಾದ ನಂದನ್ ಸಾಗರ್ ನೇತೃತ್ವದಲ್ಲಿ ಪೂರ್ವ ತಯಾರಿ ಸಿದ್ಧತೆ ನಡೆಯುತ್ತಿದೆ. ಇದಕ್ಕೆ ಭಗವಾನ್ ಶ್ರೀ ಸದ್ಗುರು ನಿತ್ಯಾನಂದ ಮಂದಿರ ಹಾಗೂ ಶ್ರೀ ಮಹಾಬಲಾನಂದರ ಸಮಾಧಿ ಮಂದಿರದ ಅಧ್ಯಕ್ಷರಾದ ವಿಷ್ಣು ಹರಿಕಾಂತ್ ಸಂಪೂರ್ಣವಾಗಿ ಬೆಂಬಲ ನೀಡುತ್ತಿದ್ದಾರೆ.
ನಾನು ನಿತ್ಯಾನಂದ ಮಠ ಶಿರ್ಸಿಯಲ್ಲಿ ರಾಮ ಮಂದಿರದಲ್ಲಿ ಇವತ್ತು ಇದ್ದೇವೆ. ಈಗಾಗಲೇ ದೆಹಲಿಯ ಅಯೋಧ್ಯೆಯಲ್ಲಿ 22ನೇ ತಾರೀಕಿನಂದು ಶ್ರೀರಾಮ ಪ್ರತಿಷ್ಠಾಪನಾ ಉತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ದೇಶದಿಂದ ಮೂಲೆ ಮೂಲೆಗಳಿಂದ ರಾಮತಾರಕ ಮಂತ್ರ, ರಾಮನ ಮಂತ್ರವನ್ನು ಜಪಿಸ್ತಾ ಜನ ರಾಮನ ಉತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ನಾವು ಸಹಿತ ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಶ್ರೀರಾಮಚಂದ್ರನ ಮಂದಿರ ಅಂತ ಹೇಳಿದ್ರೆ ಶಿರಸಿಯ ನಿತ್ಯಾನಂದ ಮಠದ ಮರಾಠಿ ಕೊಪ್ಪದಲ್ಲಿರುವಂಥ ಶ್ರೀರಾಮ ಮಂದಿರ. ಈ ರಾಮ ಮಂದಿರ 1964ರಲ್ಲಿ ಪರಮಹಂಸ ಶ್ರೀ ಸದ್ಗುರು ಮಹಾಬಲಾನಂದ ಸ್ವಾಮಿಗಳಿಂದ ಉದ್ಘಾಟನೆಯಾಗಿದೆ. ಈ ರಾಮ ಮಂದಿರ ಜೊತೆಯಲ್ಲಿ ಶನೇಶ್ವರ ಮಂದಿರ, ಜೊತೆಯಲ್ಲಿ ಉಮಾಮಹೇಶ್ವರ ಮಂದಿರ ಹಾಗೂ ಸುಬ್ರಹ್ಮಣ್ಯ ಮಂದಿರ, ಹಾಗೂ ಅದಲ್ಲದೆ ನಿತ್ಯಾನಂದರ ಮೂರ್ತಿ ಸಹಿತ ನಿತ್ಯಾನಂದ ಮಂದಿರ ಆಗಿದೆ. ಇದನ್ನೆಲ್ಲ ಸ್ಥಾಪಿಸಿದಂಥ ನಮ್ಮ ಮಹಾಬಲಾನಂದ ಸ್ವಾಮಿಗಳು ಈಗ ಶಿವೈಕ್ಯರಾಗಿದ್ದಾರೆ. ಅವರ ಸಮಾಧಿ ಸಹಿತ ಇದೇ ಒಂದು ಮಠದ ಆವರಣದ ಒಳಗೆ ಇದೆ. ಹಾಗಾಗಿ 22ನೇ ತಾರೀಕಿನಂದು ನಾವು ಈ ಅಯೋಧ್ಯೆಯಲ್ಲಿ ಯಾವ ರೀತಿ ಉತ್ಸವ ನಡೀತಾ ಇದೆಯೋ ಅದೇ ರೀತಿಯಲ್ಲಿ ಇಲ್ಲೂ ಒಂದು ಸಹಿತ ಕಾರ್ಯಕ್ರಮವನ್ನು ದೊಡ್ಡದಾಗಿ ವಿಜೃಂಭಣೆಯನ್ನು ಮಾಡೋಣ ಅಂತ ಹೇಳಿ ನಮ್ಮ ಎಲ್ಲ ಊರ ನಾಗರಿಕರು, ಯುವಕ ಮಂಡಳದವರು, ಯುವತಿ ಮಂಡಳದವರು, ಸಾರ್ವಜನಿಕರೆಲ್ಲ ಕೂಡಿ ಈ ಒಂದು ಉತ್ಸವವನ್ನು ಆಚರಣೆಗೆ ಟಂಕ ಕೊಟ್ಟು ನಿಂತುಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಕೊಂಡಿದ್ದಾರೆ. ಹಾಗಾಗಿ ಪ್ರತಿ ರಾಮ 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 ಇಲ್ಲಿ ಪ್ರತಿ ದಿವಸ ರಾಮ ತಾರಕ ಜಪ. ರಾಮ ಮಂದಿರದಲ್ಲಿ ಶ್ರೀರಾಮಚಂದ್ರ, ಮಾತಾ ಸೀತಾ, ಲಕ್ಷ್ಮಣ ಹಾಗೂ ಅವರ ಜೊತೆಯಲ್ಲಿ ಹನುಮಂತ, ಮಾರುತಿ.
ಇದು ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ದೇವಸ್ಥಾನ ಇದೆ ಎಲ್ಲಾದ್ರೂ ಕಂಡು ಬರುತ್ತಾ?
ಈ ರೀತಿಯ ದೇವಸ್ಥಾನ ಇಡೀ ನಮ್ಮ ಜಿಲ್ಲೆಯಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲೇ ಇಲ್ಲ. ಉತ್ತರ ಭಾರತದಿಂದ ಒಬ್ಬರು ಇಲ್ಲಿ ಪ್ರವಾಸಿಗರು ಬಂದಿದ್ರು ಇಲ್ಲಿ.
ಹ್ಮ್.
ಆವಾಗ ಈ ರಾಮ ಮಂದಿರದ ಈ ಮೂರ್ತಿಯನ್ನು ನೋಡಿ ಸಾಕ್ಷಾತ್ ಶ್ರೀರಾಮಚಂದ್ರ ಅವನ ಪರಿವಾರವೇ ಇಲ್ಲಿದೆ, ಅದಕ್ಕಾಗಿ ಇಂಥ ಮೂರ್ತಿಯನ್ನು ನಾವು ಇಡೀ ನಮ್ಮ ಇಂಡಿಯಾದಲ್ಲೇ ಎಲ್ಲೂ ನೋಡಲಿಲ್ಲ ಅಂತ ಒಂದು ಇದನ್ನು ಉದ್ಗಾರ ತೆಗೆದು ಹೋಗಿದ್ದಾರೆ ಅವರು.
ಹ್ಮ್. ಈ ಮೂರ್ತಿ ಕೆತ್ತೋರು ಯಾರು? ಅವ್ರು ಇದ್ದಾರ?
ಹೌದು, ಅವರು ಅಲ್ಲ, ಮೂರ್ತಿ ಕೆತ್ತವರು ಮಂಜಪ್ಪ ಜಡೆ ಅಂದರೆ ಹುಡುಗಾರ, ಅವರು ಈಗಿಲ್ಲ.
ಹಾಂ, ಹುಡುಗರಿಗೆ. ಹ್ಞೂ.
ಆದರೆ ಅವರು ಇಡೀ ಈ ಇದಕ್ಕೆ ಮೂರ್ತಿ ಕೆತ್ತನೆಯಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂತ ನಾವು ಹೇಳ್ಬೋದು.
ಸೋಂದಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2021-22ನೇ ಸಾಲಿನ ವಸತಿ ಯೋಜನೆಯಡಿ ಮನೆ ಮಂಜೂರಾದ ಫಲಾನುಭವಿಗಳಿಗೆ ಶಾಸಕ ಭೀಮಣ್ಣ ನಾಯ್ಕರು ಕಾಮಗಾರಿ ಆದೇಶದ ಪತ್ರ ವಿತರಣೆ ಮಾಡಿದರು.
ದೊಡ್ಡ ಮನೆ ಕೊಡೋಕ್ಕಾಗ್ತಾ ಇಲ್ಲ. ಬರೀ ಅನೇಕ ವಿಚಾರದಲ್ಲಿ ನಾವು ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಅನೇಕ ಯೋಜನೆಗಳನ್ನ ತರ್ತೀವಿ, ಮಾಡ್ತೀವಿ. ಮೊದಲು ಈಗಿರ್ತಕ್ಕಂಥ ತಾಯಿಂದರಿಗೆ ಒಂದು ಸೂರನ್ನ ಕೊಡೋ ಮುಖಾಂತರ ಆ ಭಾಗದ ಅಭಿವೃದ್ಧಿಯನ್ನು ನಾವು ಕಾಣಬೇಕಾದ್ರೆ, ಆ ಭಾಗದಲ್ಲಿ ಯಾರಿಗೂ ಮನೆ ಇಲ್ಲ, ಸಣ್ಣದು ದೊಡ್ಡದು ಒಂದು ಮನೆಯಲ್ಲಿ ನಾವು ನೆಮ್ಮದಿಯಿಂದ ಇದ್ವಿ ಅನ್ನುವಂಥದ್ದು ಏನಾದ್ರು ಮೂಡಿಸ್ಬೇಕಾದ್ರೆ ಎಲ್ಲ ಹಂತದ ಚುನಾಯಿತ ಸದಸ್ಯರು, ಪಂಚಾಯತ್ ಇರ್ಬೋದು, ಈ ಹಿಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇರ್ಬೋದು, ಮುಂದೆ ಬರುತ್ತೆ ಅಸೆಂಬ್ಲಿ ಇರ್ಬೋದು.
ಸಿದ್ದಾಪುರ ತಾಲೂಕಿನ ಜೆಸಿಬಿ ಮತ್ತು ಹಿಟಾಚಿ ಸಂಘದವರು ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು. ತಾಲೂಕಾ ಸಂಘದ ಅಧ್ಯಕ್ಷರಾಗಿ ಬೇಡ್ಕಣಿಯ ಈರಪ್ಪ ಡಿ ನಾಯ್ಕ್, ಉಪಾಧ್ಯಕ್ಷರಾಗಿ ಕುಣುಜಿಯ ವಿನಯ್ ದಾನಶೇಖರ್ ಗೌಡರ್, ಕಾರ್ಯದರ್ಶಿಯಾಗಿ ಕಲ್ಕೈನ ಗಣೇಶ್ ಪರಮೇಶ್ವರ್ ಭಟ್, ಖಜಾಂಚಿಯಾಗಿ ಹರ್ಷಿಕಟ್ಟ ವಾಜ್ಗದ್ದೆಯ ಪ್ರಶಾಂತ್ ಸುಬ್ರಾಯ ನಾಯ್ಕ್, ಸದಸ್ಯರುಗಳಾಗಿ ವಿನಾಯಕ್ ಕೆ ಅರ್ಕೋಲ್ ಸಿರ್ಸಿ, ಲೋಕೇಶ್ ಐಮಡಿವಾಳ್, ಗಣೇಶ್ ಭಟ್ ದೊಡ್ಮನೆ, ಬಾಬಣ್ಣ ಗ್ಯಾರೇಜ್ ಸಿದ್ದಾಪುರ, ಸುರೇಶ್ ಅಳಗೋಡ, ವಿದ್ಯಾನಂದ ಕಾಳಿನಳ್ಳಿ, ಯಶವಂತ್ ಗೋಳಗೋಡ, ರಾಜು ಕತ್ತಿಕೋಲ್ ಸಿರ್ಸಿ, ಪ್ರಶಾಂತ್ ನಾಯ್ಕ್ ಬೇಡ್ಕಣಿ, ಶಿವರಾಮ್ ಎಂ ನಾಯ್ಕ್ ಮುಂಡಿಗೆ ತಗ್ಗು, ದಿನೇಶ್ ನಾಯ್ಕ್ ಸಿದ್ದಾಪುರ ಆಯ್ಕೆಯಾಗಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ದೇವರ ಪ್ರತಿಷ್ಠಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಇಡೀ ದಿನ ಶ್ರೀರಾಮ ಭಕ್ತಿ ಜಾಗರಣ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲು ತೀರ್ಮಾನಿಸಿದೆ. ಜನವರಿ 22ರ ಬೆಳಗ್ಗೆ 6ರಿಂದ ಜನವರಿ 23ರ ಬೆಳಗ್ಗೆ 6 ಗಂಟೆಯ ತನಕ ನಿರಂತರ ಭಜನೆ, ತಾಳಮದ್ದಲೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಶ್ರೀರಾಮ ಭಕ್ತಿ ಜಾಗರಣ ಕಾರ್ಯಕ್ರಮ 24 ಗಂಟೆ ನಿರಂತರ ನಡೆಯಲಿದೆ. ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶರಾದ ಶ್ರೀ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ಚಾಲನೆ ನೀಡಲಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.